ಎಲ್ಲ ರೈತ ಬಾಂಧವರಿಗೂ ಹಾಗೂ ನಮ್ಮ ಕಾಶಿಪುರ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನ ಕಸ್ಟಮರ್ ಎಲ್ರಿಗೂ ಸ್ವಾಗತ ಕೊಡ್ತಾ ಇದೀವಿ. ಈ ಕಾರ್ಯಕ್ರಮ ಇಂದು ನಾವ್ ಯಾತಕ್ಕೆ ಹಮ್ಮಿಕೊಂಡಿದೀವಿ ಅಂದ್ರೆ, ನಮ್ದು ಕರ್ನಾಟಕದಾದ್ಯಂತ, ಇಂಡಿಯಾದಾದ್ಯಂತ ಸಾಮಾಜಿಕ ಭದ್ರತಾ ಯೋಜನೆ ಸ್ಯಾಚುರೇಷನ್ ಕ್ಯಾಂಪ್ ಎಲ್ಲ ಆಗ್ತಾ ಇದೆ. ಎರಡು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸ್ ಇದೆ, ಎಲ್ಲರೂ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಅಂತ ನಾವು ಹೇಳ್ತಾನೆ ಇದ್ದೀವಿ. ಅದು ಈಗ ಆ ಸ್ಕೀಮ್ ಅಲ್ಲಿ ಮಾಡಿಸ್ಕೊಂಡು ಈಗ ಇಬ್ಬರು ಬೆನಿಫಿಷರಿಗೆ ಅಮೌಂಟ್ ಬಂದಿದೆ JJBY ಅಲ್ಲಿ. ಆ ಅಮೌಂಟ್ ನ ಅವರಿಗೆ ವಿತರಣೆ ಮಾಡೋದಕ್ಕೆ ನಮ್ಮ ಹೆಡ್ ಆಫೀಸ್ ಇಂದ ನಮ್ಮ LDM sir ಅಂತ ಶ್ರೀಯುತ ಮಹಾದೇವ್ ಎಸ್ ಜೋಶಿ ಸರ್ ಅವರು ಬಂದರೆ ಅವರಿಗೆ ಸ್ವಾಗತ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನ ರೀಜನಲ್ ಮ್ಯಾನೇಜರ್ ಆದಂತ ಶ್ರೀಯುತ ವಿನಯ್ ಸರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ನಾನು MULBAGAL ತಾಲೂಕು ಆರ್ಥಿಕ ಸಾಕ್ಷರತಾ ಕೇಂದ್ರ ಸಲಹೆಗಾರ್ತಿ. ನಾನು ಈಗ 41ನೇ ಇದು MULBAGAL ತಾಲೂಕಲ್ಲಿ ಕೋಲಾರ ಜಿಲ್ಲೆಯಲ್ಲೇ 39 ಕ್ಲೈಮ್ ಕೊಟ್ಟಿದ್ದೀವಿ. ಏನು ಫೈನಾನ್ಷಿಯಲ್ ಇಯರ್ ಅಲ್ಲಿ. ಈಗ ಫೈನಾನ್ಷಿಯಲ್ ಅಲ್ಲಿ ಈಗ 2 ಕ್ಲೈಮ್ ಬಂದಿದೆ. ಯಾಕಂದ್ರೆ ಈಗ ಸರ್ ಕೇಳಿದ್ರು, ಇದು ಅವ್ರಿಗೆ ಹೆಂಗೆ ಕ್ಲೈಮ್ ಅಲ್ಲಿ ಇದಾಗುತ್ತೆ ಅಂತ ಹೇಳಿ. ನಮ್ಮ ಆಫೀಸು ತಾಲೂಕ್ ಪಂಚಾಯತಿ ಆಫೀಸಲ್ಲಿ ಇರುತ್ತೆ, ಅಲ್ಲಿ ನಮ್ಮ ಹತ್ರ ಬರ್ತಾರೆ. ಆಮೇಲೆ ನಾನು 30 ಪಂಚಾಯತಿಯಲ್ಲಿ ಹೋಗ್ಬಿಟ್ಟು ಅವೇರ್ನೆಸ್ ಕೊಡ್ತೀನಿ ಈ ಸ್ಕೀಮ್ ಬಗ್ಗೆ. PMSA, PMJBY ಇದೆ ಎಲ್ಲ ಅವೇರ್ನೆಸ್ ಕೊಟ್ಬಿಟ್ಟು ಎನ್ರೋಲ್ಮೆಂಟ್ ಮಾಡ್ಕೊಡಿ ಅಂತ ಹೇಳ್ತೀನಿ ನಾನು. ಅವಾಗ ಅವ್ರಿಗೆ ಹೇಳ್ದಾಗ ಈ ಸ್ಕೀಮ್ ಅಲ್ಲಿ ಏನಂದ್ರೆ ಹೆಲ್ತ್ ಚೆಕಪ್ ಇರೋದಿಲ್ಲ ನಿಮ್ಗೆ. ಪ್ರೈವೇಟ್ ಅಲ್ಲಿ LIC ಅಲ್ಲಿ ತಗೋಬೇಕಂದ್ರೆ ಹೆಲ್ತ್ ಚೆಕಪ್ ಮಾಡ್ತಾರೆ. ಏನು 50 ವರ್ಷ ಮೇಲ್ಪಟ್ಟವ್ರಿಗೆ ಪ್ರೀ ಆಕ್ಸಿಡೆಂಟ್ ಏನಾದ್ರು ಇದೆಯಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಆದ್ರೆ ಇದೇನು ಇಲ್ಲ, ನಮ್ಮ ಬ್ಯಾಂಕ್ ಅಲ್ಲಿ ನಿಮ್ದು ಹಣ ಇದ್ರೆ ಇದು ಯಾವಾಗಾದ್ರೂ ಜಾಯಿನ್ ಆಗ್ಬೋದು. ವರ್ಷದಲ್ಲಿ 3 ತಿಂಗಳಿಗೆ ಒಂದ್ಸತಿ ಕಟ್ ಆಗುತ್ತೆ, 6 ತಿಂಗಳಿಗೆ ಒಂದ್ಸತಿ ಕಟ್ ಆಗುತ್ತೆ, ಆಮೇಲೆ 9 ತಿಂಗಳಿಗೆ ಒಂದ್ಸತಿನೂ ಕಟ್ ಆಗುತ್ತೆ. ಈಗ ಮೇ ಅಲ್ಲಿ ಕಟ್ ಆದ್ರೆ ಆಮೇಲೆ ಮತ್ತೆ ಜೂನ್, ಮೇ, ಜೂನ್, ಜುಲೈ ಆವಾಗ 226 ಕಟ್ ಆಗುತ್ತೆ. ಆಮೇಲೆ 300 ಚಿಲ್ಲರೆ, ಆಮೇಲೆ 114 ರೂಪಾಯಿ ಆ ರೀತಿ ಕಟ್ ಆಗುತ್ತೆ. ಅವ್ರಿಗೆ ಕ್ಲೈಮ್ ಮಾಡೋದಕ್ಕೂ ನಮ್ಮ ಹತ್ರ ಬಂದ್ರೆ ನಾವ್ ಹೇಳ್ತೀವಿ, ಕ್ಲೈಮ್ ಅಂದ್ರೆ ಏನಿಲ್ಲ, ನ್ಯಾಚುರಲ್ ಡೆತ್ ಆದ್ರೆ ಅವ್ರು ಡೆತ್ ಸರ್ಟಿಫಿಕೇಟ್ ಕೊಡ್ಬೇಕು. ನ್ಯಾಚುರಲ್ ಡೆತ್ ಬಂದ್ಬಿಟ್ಟು PMJJBY 18ರಿಂದ 50 ವರ್ಷ ಒಳಗಡೆ ಇರೋರಿಗೆ ಅದು ಕ್ಲೈಮ್ ಬರುತ್ತೆ. ಎನಿ ನೇಚರ್ ಆಫ್ ಡೆತ್, ಅವ್ರು ಇದ್ದಕ್ಕಿದ್ದಂಗೆ ತೀರ್ಕೊಂಡ್ರೆ, ವಯಸ್ಸಾದ್ರೆ, ಇಲ್ಲ ಏನಾದ್ರು ಆದ್ರೆ ತೀರ್ಕೊಂಡ್ರೆ ನ್ಯಾಚುರಲ್ ಡೆತ್. ಇನ್ನೊಂದ್ ಬಂದ್ಬಿಟ್ಟು ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ಅದು 18ರಿಂದ 70 ವರ್ಷ ವಯಸ್ಸು. ಅದು ಆಕ್ಸಿಡೆಂಟ್, ಹಾವು ಕಚ್ಚಿದ್ರೆ, ಈಗ ನಮ್ಮ RM sir ಹೇಳಿದ್ರು, ಹಾವು ಕಚ್ಚಿದ್ರೆ, ಮರದಿಂದ ಬಿದ್ದೋದ್ರೆ, ಎತ್ತು ಕುಮ್ಮಿದ್ರೆ, ಕೃಷಿ ಹೊಂಡದಲ್ಲಿ ಬಿದ್ದೋದ್ರೆ, ಈ ತರ ಏನಾದ್ರು ಆಗಿದ್ರೆ ಅವರು ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟು FIR ಮಾಡ್ಬೇಕು, ಇಲ್ಲ ಪಂಚನಾಮ ಅಂತ ಬರುತ್ತೆ, ಅದು ಕೊಟ್ಬಿಟ್ಟು ಅವ್ರು ಯಾವ ರೀತಿ ಡೆತ್ ಆಗಿದ್ದಾರೆ ಅಂತ ಹೇಳಿ ಒಬ್ರು ಪೊಲೀಸ್ ಬಂದು ವೆರಿಫೈ ಮಾಡ್ಬಿಟ್ಟು ಅದು ಕೊಡ್ತಾರೆ. ಈ ಡೆತ್ ಸರ್ಟಿಫಿಕೇಟ್ ಜೊತೆ ಅದನ್ನ ಹಾಕಿದ್ರೆ ಅವರಿಗೆ ಎಲ್ಲ ಕರೆಕ್ಟ್ ಆಗಿದ್ರೆ ಅವ್ರ ನಾಮಿನಿದು ಬಂದ್ಬಿಟ್ಟು ಯಾರು ನಾಮಿನಿ ಕೊಟ್ಟಿರ್ತಾರೋ ಅವ್ರ ನಾಮಿನಿದು passbook, PAN card, Aadhaar card, voter ID, ಆಮೇಲೆ ಇವ್ರದ್ದು ಡೆತ್ ಆಗಿರೋದು passbook, Aadhaar card, voter ID, ಇಷ್ಟು ಡಾಕ್ಯುಮೆಂಟ್ ಕೊಟ್ರೆ ನಮ್ಮ ಮ್ಯಾನೇಜರ್ ಅವ್ರು ಅದಕ್ಕೆ ಆದ ಒಂದು ಫಾರಂ ಇರುತ್ತೆ, ಅದು ಫಿಲ್ ಮಾಡಿ ಕೊಟ್ಟಿದ್ರೆ ನಿಮಗೆ ಅವ್ರು ಫೋನ್ ಮಾಡ್ತಾರೆ. ಆ ಫೋನ್ ಮಾಡಿದಾಗ ಯಾವ ತರ ಡೆತ್ ಆದ ಕೆಲವು ಕಂಪನಿಯವ್ರು ಮಾಡ್ತಾರೆ, ಕೆಲವರು ಮಾಡೋದಿಲ್ಲ. ಹಂಗೆ ನಿಮ್ಮ ಅಕೌಂಟ್ಗೆ ಅಮೌಂಟ್ ಬರುತ್ತೆ. ಇದು ಮಿನಿಮಮ್ 30ರಿಂದ 45 ನಾವು ಕಳ್ಸಿರೋದ್ರಲ್ಲಿ ಸರ್ ಎಲ್ಲ ಸೇರಿ 45ರಿಂದ 30 ದಿನದಲ್ಲಿ ಬಂದ್ಬಿಟ್ಟಿದೆ ಸರ್.
ಇದು 41ನೇ ಕ್ಲೈಮು. ಈಗ ನಮ್ಮ ಹೆಡ್ ಆಫೀಸಲ್ಲಿ ಕೂಡ ಕೇಳ್ತಾರೆ, ಮುಳಬಾಗ್ಲಲ್ಲಿ ಜಾಸ್ತಿ ಡೆತ್ ಆಗ್ತಾ ಇದಾರೆ ಅಂತ ಹೇಳಿ. ನಾವು ಸರ್ವೆ ಮಾಡ್ತಾ ಇದೀವಿ. ಮ್ಯಾನೇಜರ್ ಅವರು ಅದೇ ರೀತಿ ಕೋಆಪರೇಷನ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಸರ್ವೆ ಮಾಡ್ಬಿಟ್ಟು ಮ್ಯಾನೇಜರ್ಗೆ ಹೇಳಿದ ತಕ್ಷಣ, ಸರ್ ಈ ತರ ಬಂದಿದೆ ಸರ್ ಮಾಡಿ ಅಂದ್ರೆ, ಯಾಕಂದ್ರೆ ಆಲ್ರೆಡಿ ಡೆತ್ ಆಗಿರ್ತಾರೆ, ಅವರೇ ನೋವಲ್ಲಿ ಇರ್ತಾರೆ, ಅದಕ್ಕೆ ಅವ್ರಿಗೆಲ್ಲ ತಗೊಂಡು ಬೇಗನೆ ಪ್ರೊಸೆಸ್ ಮಾಡ್ಬಿಟ್ಟು ಇದ್ ಮಾಡ್ತಾರೆ. 41ನೇ ಕ್ಲೈಮ್ಗೆ ನಾನು ತುಂಬಾ, ಯಾಕಂದ್ರೆ ಅವ್ರಿಗೆ ನಾವೇನು ಕೊಡಕ್ಕಾಗಲ್ಲ, ಅವ್ರಿಗೊಂದ್ ಸಣ್ಣ ಅಮೌಂಟ್ ಕ್ಲೈಮ್ ಮಾಡ್ಕೊಟ್ರದು ಅದೇ ನಮ್ಗೊಂದು ದೊಡ್ಡ ಪುಣ್ಯ. ಅದೇ ನಾನೆಲ್ಲ MULBAGAL ತಾಲೂಕು ಕೋಲಾರ ಜಿಲ್ಲೆಯಲ್ಲಿ ಎಲ್ಲರಿಗೂ ನಾನೇನ್ ವಿನಂತಿಸ್ತೀನಂತೆ, ಎಲ್ರು ಇದೇ ತಿಂಗಳು ಮೇ 21ರಿಂದ 30ನೇ ತಾರೀಕುವರೆಗೂ ಎನ್ರೋಲ್ಮೆಂಟ್ ಆಗುತ್ತೆ. ನಮ್ದು ಎನ್ರೋಲ್ಮೆಂಟ್ ಡೇಟ್. ಸಫಿಶಿಯಂಟ್ ಬ್ಯಾಲೆನ್ಸ್ 436 ರೂಪಾಯಿ 20 ರೂಪಾಯಿ ನಿಮ್ಮ ಅಕೌಂಟ್ ಅಲ್ಲಿ ಇಟ್ಕೊಂಡ್ರೆ ಯಾರಿಗೆ ಏನು ನೀವು ಹೋಗಿ ಕೈ ಕೊಡೋಷ್ಟಿಲ್ಲ. ನಿಮ್ಮ ಅಕೌಂಟ್ ಅಲ್ಲಿ ಇದ್ರೆ ನಿಮ್ಮ ಅಕೌಂಟ್ ಇಂದಾನೆ ಆಟೋ ಡೆಬಿಟ್ ಆಗುತ್ತೆ. ಆಟೋ ಡೆಬಿಟ್ ನಿಮ್ಮ ಮನೇಲಿ 18 ವರ್ಷ ಮೇಲ್ಪಟ್ಟವ್ರು ಎಲ್ಲರೂ ಜಾಯಿನ್ ಆಗ್ಬೋದು. ಎಲ್ಲರೂ ನೋಂದಣಿ ಮಾಡ್ಕೊಳ್ಳಿ. ಏನಾದ್ರೂ ಹೆಚ್ಚಿನ ಮಾಹಿತಿಗೆ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ಬ್ಯಾಂಕ್ ಮ್ಯಾನೇಜರ್ ಹತ್ರ ಬಂದ್ ಮಾತಾಡಿ. ಅದೇ ರೀತಿ ನಮ್ಮ RO office ಇದೆ, ಆಮೇಲೆ ನಮ್ಮ ಲೀಡ್ ಬ್ಯಾಂಕ್ ಆಫೀಸ್ ಇದೆ, ಅಲ್ಲಿ ಬಂದ್ ಮಾತಾಡಿ. ಅಲ್ಲಿಗೆ ಹೋಗಕ್ಕಾಗಲ್ಲ ಅಂದ್ರೆ ನಮ್ದು ತಾಲೂಕ್ ಪಂಚಾಯತಿ ಆಫೀಸಲ್ಲಿ ಆರ್ಥಿಕ ಸಾಕ್ಷರತಾ ಕೇಂದ್ರ ಇದೆ. ಎಲ್ಲಾ ಬ್ಯಾಂಕ್ಗೂ ನಾನು ಸಲಹೆಗಾತಿ, not only Canara bank, ಗ್ರಾಮೀಣ ಬ್ಯಾಂಕ್ ಎಲ್ಲ ಎಲ್ಲಾ ಬ್ಯಾಂಕ್ಗೂ ನಾನು. ನೀವು ಬಂದು ನಮ್ಮ ಹತ್ರ ಬಂದ್ರೆ ಯಾವ ರೀತಿ ಎಲ್ಲ ಮಾಹಿತಿ ಎಲ್ಲ ನಾನು ಕೊಡ್ತೀನಿ. ನಿಮ್ಗೆ ಮಾಹಿತಿ ಎಲ್ಲ ಕೊಟ್ಟು ನಿಮ್ಗೆ ಯಾವ ರೀತಿ ಇದ್ ಮಾಡ್ಬೇಕಂತ ನಾನು ಹೇಳ್ತೀನಿ.
ಒಂದಷ್ಟು ಗ್ರಾಹಕರು ಎರಡು ಮೂರು ಬ್ಯಾಂಕ್ ಅಕೌಂಟ್ ಇಟ್ಕೊಂಡಿರ್ತಾರೆ.
ಒಂದೇ ಬ್ಯಾಂಕ್ ಅಲ್ಲಿ ಬರುತ್ತೆ.
ಮೂರ್ನಾಲ್ಕು ಬ್ಯಾಂಕಲ್ಲಿ ಅಕೌಂಟ್ ಹೊಂದಿರ್ತಾರೆ. ಅವ್ರೆಲ್ಲ ಕಡೆನೂ ಇನ್ಸೂರೆನ್ಸ್ ಕಟ್ ಆಗ್ತಾ ಇರುತ್ತೆ. ಈ ಸ್ಕೀಮ್ಗಳಲ್ಲಿ ಈ ಕಡೆ ಕ್ಲೈಮ್ ಮಾಡ್ಕೋಬೋದು.
ಒಂದೇ ಕಡೆ, ಯಾಕಂದ್ರೆ ಆಧಾರ್ ಕಾರ್ಡ್ ಇರುತ್ತೆ. ಅವರು ಡೆತ್ ಸರ್ಟಿಫಿಕೇಟ್ ಕೊಟ್ಟಾಗ ಆಧಾರ್ ಕಾರ್ಡ್ ಮಸ್ಟ್ ಅಂಡ್ should ಕೊಡ್ಲೇಬೇಕಾಗುತ್ತೆ. ಅವಾಗ ಗೊತ್ತಿರ್ಲಿಲ್ಲ ಅವ್ರು ಮಾಡ್ಕೊಂತಾ ಇರ್ತಾರೆ. ಆವಾಗ ಹೋಗ್ಬಿಟ್ಟು ಬ್ಯಾಂಕ್ ಹೋಗ್ಬಿಟ್ಟು ಕ್ಯಾನ್ಸಲ್ ಮಾಡ್ಕೋಬಹುದು. ಕ್ಯಾನ್ಸಲ್ ಆಪ್ಷನ್ ಕೂಡ ಇರುತ್ತೆ.
ಪ್ರೀಮಿಯಂ ಕೂಡ ಒಂದೇ ಕಡೆ ಡೆಬಿಟ್, ಒಂದ್ ಕಡೆ ಡೆಬಿಟ್ ಆಗಿದ್ರೆ ಒಂದು ಬ್ಯಾಂಕ್ ಅಲ್ಲಿ ಇನ್ನೊಂದು ಬ್ಯಾಂಕ್ ಅಲ್ಲಿ ಆಗಲ್ಲ.
ಸೇಮ್ ಬ್ಯಾಂಕ್ ಇದ್ರೆ ಆಗಲ್ಲ, ಬೇರೆ ಬ್ಯಾಂಕ್ ಇದ್ರೆ ಆಗುತ್ತೆ.
ನಾವು ಈ PMJJBY ಇಂದ ಪಡೆದಿರೋ ಹಣನ ನಮ್ಮ ಮಗು ಎಜುಕೇಶನ್ಗೆ ಯೂಸ್ ಮಾಡ್ಕೊಂತ ಇದೀವಿ ಸರ್. ನೆಕ್ಸ್ಟ್ ಅದರಿಂದ ಎಲ್ಲರೂ ಇದ್ರ ಕಟ್ಟಿ ಅದು ಜಾಯಿನ್ ಆಗ್ಬೇಕು ಅಂತ ಕೋರ್ಕೊಂತೀವಿ.
ನಿತಿನ್ ಅಂತ. PMJJBY ನಮ್ಮ ತಾಯಿಯವರು ಮಾಡಿಸಿದ್ರು, ನಮ್ಗೆ ಗೊತ್ತೇ ಇರ್ಲಿಲ್ಲ. ಬ್ಯಾಂಕ್ ಮ್ಯಾನೇಜರ್ ಹತ್ರ ಬಂದು ಸರ್ ಯಾವ್ದನ್ನ ಸ್ಕೀಮ್ ಇದೆಯಾ ಅಂತ ಕೇಳಿದಾಗ ನಮ್ಮ ಮ್ಯಾನೇಜರ್ ಸರ್ ಅವರು ನಾನು ಚೆಕ್ ಮಾಡಿದ್ರು. ಚೆಕ್ ಮಾಡಿ ಹೌದಪ್ಪ ನಿಮ್ ತಾಯಿಯವ್ರದ್ದಿದೆ, 2 ಲಕ್ಷ ಬರುತ್ತೆ ಅಂದ್ರು. ಡೆತ್ ಸರ್ಟಿಫಿಕೇಟ್ ಎಲ್ಲ ತಂದು ಕೊಡಕ್ ಕೇಳಿದ್ರು, ತಂದು ಕೊಟ್ಟೆ. ವಿತ್ ಇನ್ 20 ಡೇಸ್ ಅಲ್ಲಿ ಕ್ಲೈಮ್ಸ್ ಆಯ್ತು 2 ಲ್ಯಾಕ್ಸ್. ತುಂಬಾ ಉಪಯೋಗ ಆಗುತ್ತೆ ಸರ್ ಅಮೌಂಟು. ಎಲ್ಲರೂ ಇದು ಬಳಸ್ಬೇಕು
ಪ್ರೋಸೆಸ್ ಯಾವ ಥರ ಇತ್ತು ಸರ್? ಕಷ್ಟ ಆಯ್ತಾ?
ಸರ್. ಇಲ್ಲ ಸರ್, ಕಷ್ಟ ಏನಾಗಿಲ್ಲ ಸರ್. ಕೊಟ್ಟಿದ್ದು 20 ಡೇಸ್ ಅಲ್ಲಿ ನನ್ನ ಅಕೌಂಟ್ಗೆ ಕ್ರೆಡಿಟ್ ಆಯ್ತು.
ಬ್ಯಾಂಕ್ ವ್ಯವಸ್ಥೆ ತುಂಬಾ ಸಹಕಾರ.
ತುಂಬಾ ಚೆನ್ನಾಗಿದೆ.
ಅದೇ ಹಾಸ್ಪಿಟಲ್ ಖರ್ಚು ಮಾಡಿದ್ವಿ.
ಅದೇ ಹಾಸ್ಪಿಟಲ್ ಖರ್ಚು ಮಾಡಿದ್ವಿ, ತುಂಬಾ ಅನುಕೂಲ ಆಯ್ತು. ಸಾಲ ಮಾಡ್ಕೊಂಡಿದ್ವಿ ಸ್ವಲ್ಪ, ಸಾಲಗೆಲ್ಲ ಇದ್ ಮಾಡಕ್ಕೆ ಅನುಕೂಲ ಆಯ್ತು ಸರ್.